ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನನಗೆ ಶಾಪ ಇದೆ ಅಂತ ವೈಷ್ಣವ್ ಬಂದು ಬಾಗಿಲು ಹಾಕೋತಾನೆ. ಆಗ ಮನೆಯವರೆಲ್ಲ ಬಂದು ವೈಷ್ಣವ್ ಬಾಗಿಲು ತೆಗಿ ಅಂತಾರೆ. ಆದರೆ ವೈಷ್ಣವ್ ತಿರುಗಿ ಸುಮ್ಮನೆ ನಿಂತಿರ್ತಾನೆ. ಎಲ್ಲರೂ ಪರ್ಪರಿಯಾಗಿ ಬಾಗಿಲು ತೆಗಿ ಅಂದರು ವೈಷ್ಣವ್ ತೆಗಿಯಲ್ಲ. ಅವ್ರ ಮನಸ್ಸಿಗೆ ತುಂಬ ನೋವಾಗಿದೆ. ನಾವು ಎಷ್ಟೇ ತಟ್ಟಿದ್ರೂ ಅವ್ರು ಬಾಗಿಲು ತೆಗೆಯಲ್ಲ. ಅವರಿಗೆ ಸಮಾಧಾನ ಆದಮೇಲೆ ಅವರೇ ಹೊರಗಡೆ ಬರ್ತಾರೆ. ಸುಮ್ಮನೆ ನೀವೆಲ್ಲ ಯಾಕೆ ನಿದ್ದೆಗೆಡ್ತೀರಾ, ಹೋಗಿ ನಿದ್ದೆ ಮಾಡಿ, ನಾನು ಮಾತಾಡ್ತೀನಿ ಅಂತಾಳೆ ಲಕ್ಷ್ಮಿ. ಅಲ್ಲ ಲಕ್ಷ್ಮಿ, ಅವ್ನು ಹೀಗೆ ಬೇಜಾರು ಮಾಡ್ಕೊಂಡು ನಿಂತಿದ್ದಾನೆ ಇಂಥ ಟೈಮಲ್ಲಿ ಅಂತ ಸುಪ್ರೀತಾ ಹೇಳುವಾಗ, ಅವ್ರು ಹೇಗೆ ಅಂತ ನಿಮಗೂ ಗೊತ್ತು ತಾನೇ ಚಿಕ್ಕಮ್ಮ, ನೀವೆಲ್ಲ ಎಷ್ಟೇ ಕೂಗಿದ್ರೂ ಅವ್ರು ಮಾತಾಡಲ್ಲ, ಅವರಿಗೆ ಸ್ವಲ್ಪ ಟೈಮ್ ಬಿಟ್ಬಿಡೋಣ ಪ್ಲೀಸ್ ಅಂತಾಳೆ ಲಕ್ಷ್ಮಿ. ಹಾಗಂತ ನೀನು ಇಲ್ಲೇ ನಿದ್ದೆಗೆಟ್ಟು ನಿಂತಿರಬೇಡ, ಅವ್ನು ಬೇಗ ಸಮಾಧಾನ ಮಾಡಿ ಕರ್ಕೊಂಡು ಹೋಗು ಅಂತಾರೆ ಕೃಷ್ಣಕಾಂತ್. ನಂತರ ಎಲ್ಲರೂ ಹೋಗ್ತಾರೆ. ಲಕ್ಷ್ಮಿ ಡೋರ್ನ ಬಡಿತಾಳೆ. ವೈಷ್ಣವ್ ಒಳಗಿಂದಲೇ ಅಳ್ತಾನೆ. ಅಳಬೇಡಿ ಅಂತ ಲಕ್ಷ್ಮಿ ಸನ್ನೆ ಮಾಡ್ತಾಳೆ. ಬೆಳಿಗ್ಗೆ ವೈಷ್ಣವ್ ನಡೆದಿರೋದನ್ನೆಲ್ಲ ನೆನಪು ಮಾಡ್ಕೋತಾ ಏನಾಗ್ತಿದೆ ಅಂತಲೇ ಅರ್ಥ ಆಗ್ತಿಲ್ಲ, ಎಲ್ಲ ಗೋಜಲು ಗೋಜಲಾಗಿದೆ. ಯಾವುದು ಸತ್ಯ ಯಾವುದು ಸುಳ್ಳು, ಯಾರನ್ನು ನಂಬೋದು ಯಾರನ್ನು ಬಿಡೋದು, ಪ್ರಾಣ ಉಳಿಸ್ಕೊಳ್ಳೋಕ್ಕೆ ಅಂತ ನೀರು ಕುಡಿದ್ರೆ ಆ ನೀರೇ ಪ್ರಾಣ ತೆಗೆಯೋ ಕೆಲಸ ಮಾಡಿದರೆ ಏನು ಕುಡಿದು ಪ್ರಾಣ ಉಳಿಸ್ಕೋಬೇಕು, ಹಾಲು ಕುಡಿಸೋ ಅಮ್ಮನೇ ವಿಷ ಕುಡಿಸಿದ್ರೆ ಆ ದೇವರು ಕೂಡ ಕಾಪಾಡೋಕ್ಕೆ ಆಗಲ್ಲ ಅಲ್ವಾ? ಅಮ್ಮ ಅಂದರೆ ನಮಗೆಲ್ಲ ನಂಬಿಕೆ, ಆ ನಂಬಿಕೆನೇ ಕುತ್ತಿಗೆ ಕೊಯ್ಯೋ ಕೆಲಸ ಮಾಡುತ್ತೆ ಅಂದರೆ ಹೇಗೆ ಅರಗಿಸಿಕೊಳ್ಳೋದು ಅಂತ ಹೇಳ್ತಾನೆ. ಆಗ ರೂಮ್ ಒಳಗಡೆ ಕೀರ್ತಿ ಬಂದು ಆಚೆ ಈಚೆ ನೋಡ್ತಾಳೆ. ಕೀರ್ತಿ, ಇಲ್ಲಿ ಏನು ಮಾಡ್ತಿದ್ಯಾ, ಯಾಕೆ ಬಂದೆ ಅಂತಾನೆ ವೈಷ್ಣವ್. ನಾನು ಅವಳನ್ನು ಮೀಟ್ ಮಾಡಬೇಕು, ನಾನು ಲಚ್ಚಿನ ಮೀಟ್ ಮಾಡಬೇಕು ಅಂತಾಳೆ ಕೀರ್ತಿ. ಮಹಾಲಕ್ಷ್ಮಿ ಇಲ್ಲಿಲ್ಲ ಅಂತಾನೆ ವೈಷ್ಣವ್. ಸುಳ್ಳು ಹೇಳಬೇಡ ಅಂತಾಳೆ ಕೀರ್ತಿ. ಸುಳ್ಳು ಹೇಳಬೇಡ ನೀನು, ಯಾಕೆ ಎಲ್ಲರೂ ನನಗೆ ಲಚ್ಚಿ ಹತ್ರ ಮಾತಾಡೋಕ್ಕೆ ಬಿಡ್ತಿಲ್ಲ, ನನಗೆ ಅವಳು ಬೇಕು, ನಾನು ಅವಳ ಹತ್ರ ಮಾತಾಡಬೇಕು ಅಂತೆಲ್ಲ ಕೀರ್ತಿ ಹೇಳ್ತಾಳೆ. ಮಹಾಲಕ್ಷ್ಮಿ ಜೊತೆ ಮಾತಾಡೋಕ್ಕೆ ನಿನ್ನ ಬಿಡ್ತಿಲ್ವಾ ಯಾಕೆ ಅಂತಾನೆ ವೈಷ್ಣವ್. ಕೀರ್ತಿ ಬೆಡ್ ಮೇಲೆ ಕೂತ್ಕೊಂಡು ಚೆನ್ನಾಗಿದೆ ಅಂತಾಳೆ. ಮಹಾಲಕ್ಷ್ಮಿ ಜೊತೆ ಮಾತಾಡೋಕೆ ನಿನ್ಗೆ ಯಾಕೆ ಬಿಡ್ತಿಲ್ಲ ಕೀರ್ತಿ ಅಂತಾನೆ ವೈಷ್ಣವ್. ನನಗೇನು ಗೊತ್ತು, ಇಲ್ಲಿ ತನಕ ಬರೋದಕ್ಕೆ ನಾನು ಎಷ್ಟು ಜನರ ಕಣ್ ತಪ್ಪಿಸಿ ಬಂದಿದ್ದೀನಿ ಗೊತ್ತಾ, ಕಳ್ಳಿ ಥರ ಅಂತ ನಗ್ತಾಳೆ ಕೀರ್ತಿ. ಕಣ್ ತಪ್ಪಿಸಿ ಬಂದಿದೆಯಾ ಯಾಕೆ ಅಂತಾನೆ ವೈಷ್ಣವ್. ಈಚೆ ಲಕ್ಷ್ಮಿ ಸುಪ್ರೀತಾ ಕಾರಲ್ಲಿ ಬಂದಿಳಿತಾರೆ. ಲಕ್ಷ್ಮಿ ಇದೇ ಮನೆನಾ ಅಂತಾಳೆ ಸುಪ್ರೀತಾ. ಹಾಂ ಚಿಕ್ಕಮ್ಮ ಇದೇ ಮನೆ ಅಂತಾಳೆ ಲಕ್ಷ್ಮಿ. ಗಿರಿಜಾ ಇಷ್ಟು ಬೇಗ ಸಿಕ್ಬಿಟ್ಲಾ, ಗಿರಿಜಾನ ಹುಡ್ಕೊಂಡು ಬಂದು ಸಾಹಸನೇ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ ಅಂತಾಳೆ ಸುಪ್ರೀತಾ. ಬಂದಿದ್ದೀವಿ, ಮೊದಲು ಗಿರಿಜಾ ಸಿಕ್ಕಲಿ ಆಮೇಲೆ ಖುಷಿ ಪಡೋಣ ಅಂತಾಳೆ ಲಕ್ಷ್ಮಿ. ಅದು ಸರಿನೇ, ಅಡ್ರೆಸ್ ಪಕ್ಕ ತಾನೆ ಅಂತಾಳೆ ಸುಪ್ರೀತಾ. ವಾರ್ಡನ್ ಶಾಂತಿಯವರು ಕೊಟ್ಟಿರೋ ಅಡ್ರೆಸ್ ಇದೆ ಅಂತಾಳೆ ಲಕ್ಷ್ಮಿ. ಅವಳು ಇದ್ದಾಳ ನೋಡೋಣ ಬಾ ಅಂತ ಒಳಗೆ ಬಂದು ಕಾಲಿಂಗ್ ಬೆಲ್ ಮಾಡ್ತಾರೆ. ಒಂದು ಹೆಂಗಸು ಡೋರ್ ಓಪನ್ ಮಾಡ್ತಾಳೆ. ಗಿರಿಜಾ ಅನ್ನೋರು ಅಂತಾಳೆ ಲಕ್ಷ್ಮಿ. ಗೊತ್ತಿಲ್ಲಮ್ಮ, ನಾವು ಹೊಸದಾಗಿ ಬಾಡಿಗೆಗೆ ಬಂದಿರೋದು ಅಂತ ಡೋರ್ ಕ್ಲೋಸ್ ಮಾಡ್ತಾರೆ ಹೆಂಗಸು. ಏನು ಲಕ್ಷ್ಮಿ ಹೀಗಾಯಿತು ಅಂತಾಳೆ ಸುಪ್ರೀತಾ. ಮೇಲ್ಗಡೆ ಮನೆಯವರನ್ನು ಕೇಳೋಣ ಅಂತ ಮೇಲ್ಗಡೆ ಬಂದು ಕಾಲಿಂಗ್ ಬೆಲ್ ಮಾಡ್ತಾರೆ. ಒಂದು ಹೆಂಗಸು ಡೋರ್ ಓಪನ್ ಮಾಡ್ತಾಳೆ. ಗಿರಿಜಾ ಬಗ್ಗೆ ಕೇಳಿದಾಗ, ಹಾಂ ಕೆಳಗಡೆ ಮನೆಯಲ್ಲಿದ್ದರು, ಈಗ ಸ್ವಲ್ಪ ದಿನ ಆಯಿತು ಮನೆ ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ ಅಂತಾರೆ ಆ ಹೆಂಗಸು. ಗಿರಿಜಾ ಎಲ್ಲಿದ್ದಾಳೆ ಅಂತ ಗೊತ್ತಾ, ಅಡ್ರೆಸ್ ಇದ್ದರೆ ಕೊಡ್ತೀರಾ ಅಂತಾಳೆ ಸುಪ್ರೀತಾ. ಅಡ್ರೆಸ್ ಗೊತ್ತಿಲ್ಲ, ಮನೆ ಖಾಲಿ ಮಾಡುವಾಗ ಕೃಷ್ಣಮೂರ್ತಿ ನಗರದಲ್ಲಿ ಇರ್ತೀವಿ ಅಂತ ಹೇಳಿದರು ಅಂತಾಳೆ ಹೆಂಗಸು. ಸರಿ ಅಂತಾಳೆ ಸುಪ್ರೀತಾ. ಆ ಏರಿಯಾ ತುಂಬ ದೊಡ್ಡದು, ಹೇಗೆ ಹುಡ್ಕೋದು ಚಿಕ್ಕಮ್ಮ ಅಂತಾಳೆ ಲಕ್ಷ್ಮಿ. ಏನೇ ಒಂದು ಮಾಡೋಣ ಬಾ ಅಂತ ಇಬ್ಬರು ಕಾರಲ್ಲಿ ಹೋಗ್ತಾರೆ. ಈಚೆ ಕೀರ್ತಿ, ಯಾಕಂದರೆ ನಾನು ಏನು ಅಂತ ಹೇಳಿ ಬಂದಾಗಿಂದ ಯಾಕೆ ಕೀರ್ತಿ ಏನು ಕೀರ್ತಿ ಅಂತ ಎಲ್ಲರೂ ಪ್ರಶ್ನೆ ಕೇಳ್ತಾನೇ ಇದ್ದಾರೆ, ನನಗೆ ಎಲ್ರಿಗೂ ಉತ್ತರ ಕೊಟ್ಟು ಕೊಟ್ಟು ಸಾಕಾಗಿದೆ ಅಂತಾಳೆ. ಯಾಕೆ ಕೀರ್ತಿ ಒಗ್ಟು ಒಗ್ಟಾಗಿ ಮಾತಾಡ್ತಿದ್ಯಾ ಅಂತಾನೆ ವೈಷ್ಣವ್. ಒಗ್ಟ ಅಂದರೆ ಅಂತಾಳೆ ಕೀರ್ತಿ. ಆಗ ವಿಧಿ ಬಂದು, ಕೀರ್ತಿ ನೀನಿಲ್ಲಿ ಏನು ಮಾಡ್ತಿದ್ಯಾ ಅಂತಾಳೆ. ನೀನು ಬಂದ್ಯಾ, ಮತ್ತೆ ಎಲ್ಲ ಮೊದಲಿಂದ ಹೇಳಬೇಕಾ? ದೇವ್ರೇ, ನನ್ನ ಕೈಯಿಂದ ಆಗಲ್ಲ ಆಗಲ್ಲ ಅಂತಾಳೆ ಕೀರ್ತಿ. ಏನಾಗಿದೆ ಕೀರ್ತಿ ನಿನಗೆ? ವಾಪಸ್ ಬಂದಾಗಿಂದ ಒಂಥರ ಆಡ್ತೀಯಲ್ಲ, ತುಂಬ ಬದಲಾಗ್ಬಿಟ್ಟಿದ್ಯಾ ಅಂತಾಳೆ ವಿಧಿ. ಹೌದು, ನಾನು ಬದಲಾಗಿದ್ದೀನಿ ಅಲ್ವಾ ಅಂತಾಳೆ ಕೀರ್ತಿ. ನಿನಗೆ ನಾನು ಮೊದಲು ಎಷ್ಟು ಸಪೋರ್ಟ್ ಮಾಡ್ತಿದ್ದೆ, ನೀನು ಇಷ್ಟ ಆಗ್ತಿದ್ದೆ, ಆದರೆ ಈಗ ನಾನು ಗೊತ್ತಿಲ್ಲದೆ ಇರೋ ಥರ ಆಡ್ತೀಯಾ ಅಂತಾಳೆ ವಿಧಿ. ನನಗೆ ನೀನು ಗೊತ್ತು ವಿಧಿ ಅಂತಾಳೆ ಕೀರ್ತಿ. ನಿನ್ನ ಅತ್ತಿಗೆ ಅಂತೆಲ್ಲ ಅಂದ್ಕೊಂಡಿದ್ದೆ, ಆದರೆ ಈಗ ಅಮ್ಮನೇ ಜೈಲಿಗೆ ಹಾಕ್ಸಿದ್ಯಲ್ಲ, ನೀನು ಮಾಡಿದ ಸರಿನಾ? ಮಾತಾಡು. ನೀನು ಲಕ್ಷ್ಮಿ ಜೊತೆ ಸೇರಿಕೊಂಡು ಹೀಗೆ ಮಾಡ್ತೀಯ ಅಂದ್ಕೊಂಡಿರಲಿಲ್ಲ. ನೋ, ನೀನು ತುಂಬ ಚೇಂಜ್ ಆಗಿದ್ಯಾ ಅಂತಾಳೆ ವಿಧಿ. ಆಗ ಕಾರುಣ್ಯ ಬಂದು ನನ್ನ ಮಗಳು ಚೇಂಜ್ ಆಗಿಲ್ಲ ಅಂತಾಳೆ. ಕೀರ್ತಿ ವೈಷ್ಣವ್ ಹಿಂದೆ ಆಡ್ಕೋತಾಳೆ. ನನ್ನ ಮಗಳು ಬದಲಾಗಿಲ್ಲ, ಮುಂಚೆ ಹೇಗಿದ್ಲು ಹಾಗೇ ಇದ್ದಾಳೆ ಅಂತಾಳೆ ಕಾರುಣ್ಯ. ಅಹಂಕಾರ ಬಂದಿದೆ, ಅದಕ್ಕೆ ಅಮ್ಮನ ಜೈಲಿಗೆ ಹಾಕ್ಸಿದ್ದು ಅಂತಾಳೆ ವಿಧಿ. ಹೀಗೆ ಕಾರುಣ್ಯ ವಿಧಿ ವಾದ ಮಾಡ್ಕೋತಾರೆ. ಕೀರ್ತಿ ಬಾ ಮನೆಗೆ ಅಂತಾಳೆ ಕಾರುಣ್ಯ. ಆದರೆ ಕೀರ್ತಿ ನಾನು ಬರಲ್ಲ, ಲಚ್ಚಿನ ನೋಡಬೇಕು ಅಂತ ಹಠ ಮಾಡ್ತಾಳೆ. ಬಾ ಅಂತ ಅವಳನ್ನು ಎಳಿತಾಳೆ ಕಾರುಣ್ಯ. ಬಿಡು ಬಿಡು ಅಂತಾಳೆ ಕೀರ್ತಿ. ಆಂಟಿ ಒಂದು ನಿಮಿಷ, ಯಾಕೆ ಕೀರ್ತಿನ ಹೀಗೆ ಬಲವಂತ ಮಾಡಿ ಕರ್ಕೊಂಡು ಹೋಗ್ತಿದ್ದೀರಾ? ಕೀರ್ತಿ ಮಹಾಲಕ್ಷ್ಮಿನ ಮೀಟ್ ಮಾಡೋಕೆ ಯಾಕೆ ಬಿಡ್ತಿಲ್ಲ ನೀವು ಅಂತಾನೆ ವೈಷ್ಣವ್. ಹಾಗೆ ಕೇಳು ಹಾಗೆ ಕೇಳು, ಉತ್ತರ ಕೊಡು ಅಂತಾಳೆ ಕೀರ್ತಿ. ವೈಷ್ಣವ್, ನಿಮ್ಮ ಮನೆಯಲ್ಲಿ ಏನೇನು ಆಗ್ತಿದೆ ಅಂತ ನಿನಗೆ ಗೊತ್ತು. ಅದು ಅಲ್ಲದೆ ಲಕ್ಷ್ಮಿ ಈಗ ತಾನೇ ಮನೆಗೆ ಬಂದಿದ್ದಾಳೆ, ನಿನಗೂ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಇರುತ್ತಲ್ವಾ? ಇಲ್ಲೇ ಪಕ್ಕದಲ್ಲೇ ತಾನೇ ಇರೋದು, ಬರ್ತೀವಿ ಬಿಡು, ಈ ಕೋರ್ಟ್ ಕೇಸು ಎಲ್ಲ ಮುಗಿಲಿ ಅಂತ ಅಷ್ಟೇ, ಬಾ ಬೇಬಿ ಅಂತ ಕೀರ್ತಿನ ಕರ್ಕೊಂಡು ಹೋಗ್ತಾರೆ ಕಾರುಣ್ಯ. ಈಚೆ ಸುಪ್ರೀತಾ ಮತ್ತು ಲಕ್ಷ್ಮಿ ಆ ಹೆಂಗ್ಸ್ ಹೇಳಿದ ಏರಿಯಾಕ್ಕೆ ಬಂದು ಕಾರಿಂದ ಇಳಿದು ಹುಡ್ಕೋಕೆ ಶುರು ಮಾಡ್ತಾರೆ. ಅಂಗಡಿ ಮನೆ ಎಲ್ಲ ವಿಚಾರಿಸ್ತಾ ಬರ್ತಾರೆ. ಯಾರೂ ನಮಗೆ ಗೊತ್ತಿಲ್ಲ ಅಂತಾರೆ. ನಂತರ ನಡ್ಕೊಂಡು ಬರ್ತಾ ಲಕ್ಷ್ಮಿ, ಇದು ಯಾಕೋ ವರ್ಕ್ ಆಗೋ ಥರ ಕಾಣ್ತಿಲ್ಲ, ಎಷ್ಟು ಹುಡುಕಿದ್ವಿ ಎಲ್ಲೂ ಸಿಗ್ತಿಲ್ಲ, ಎಲ್ಲಿ ಅಂತ ಹುಡ್ಕೋದು ಅಂತಾಳೆ ಸುಪ್ರೀತಾ. ಗೊತ್ತಿಲ್ಲ ಚಿಕ್ಕಮ್ಮ, ಆದರೆ ಹುಡುಕ್ಲೇಬೇಕಲ್ಲ ಅಂತಾಳೆ ಲಕ್ಷ್ಮಿ. ಆ ಸೌದಾಮಿನಿ ಸಾಧಾರಣದವಳಲ್ಲ ಅಂತ ನಮ್ಮ ಲಾಯರ್ ಹೇಳ್ತಾನೆ ಇರ್ತಾರೆ. ಅಪ್ಪಿತಪ್ಪಿ ಲಾಯರ್ ಸೌದಾಮಿನಿ ಹುಡುಕಿ ಬಿಟ್ಟರೆ ನಾವು ಇಷ್ಟೆಲ್ಲ ಮಾಡಿದ್ದು ವೇಸ್ಟ್ ಆಗುತ್ತೆ ಅಂತಾಳೆ ಸುಪ್ರೀತಾ. ಗಿರಿಜಾ ಅವರು ಎಲ್ಲಿದ್ದಾರೆ ಅಂತ ಆ ದೇವರೇ ನಮಗೆ ತೋರಿಸ್ಬೇಕು ಅಂತ ಲಕ್ಷ್ಮಿ ಹೇಳ್ತಾಳೆ. ಇಬ್ಬರು ನಡ್ಕೊಂಡು ಬರುವಾಗ ಒಂದು ಹುಡುಗಿ ಸೈಕಲಿಂದ ಬಿದ್ದು ಅಳ್ತಿರುತ್ತೆ. ಇಬ್ಬರು ಆ ಮಗುನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ. ಈಚೆ ಕಾವೇರಿ ಜೈಲಿನಲ್ಲಿ ಒಬ್ಳು ಲೇಡಿ ಪೊಲೀಸ್ನ ಕರೆದು ಬನ್ನಿ ಇಲ್ಲಿ ಅಂತಾಳೆ. ಏನು ಪಕ್ಕದ ಮನೆಯವ್ರ ಥರ ಕರ್ದಂಗೆ ಕರೀತಿದ್ಯಲ್ಲ, ನಾನು ಪೊಲೀಸ್ ಮೇಡಮ್ ಅಂತ ಕರಿ ಅಂತಾಳೆ ಪೊಲೀಸ್. ಸಾರಿ ಮೇಡಮ್, ಸ್ವಲ್ಪ ಬರ್ತೀರಾ ಅಂತಾಳೆ ಕಾವೇರಿ. ಏನು ಹೇಳು ಅಂತಾಳೆ ಪೊಲೀಸ್. ನನ್ನ ಪುಟ್ಟ ನನ್ನನ್ನು ನೋಡೋಕ್ಕೆ ಬಂದಿದ್ನಾ ಅಂತಾಳೆ ಕಾವೇರಿ. ಇದು ಎಷ್ಟನೇ ಸಲ ಕೇಳ್ತಿರೋದು? 17ನೇ ಸಲ. ಯಾರೂ ಬಂದಿಲ್ಲ ಅಂತಾಳೆ ಪೊಲೀಸ್. ಅಲ್ಲ, ನೀವೇನಾದರೂ ಹೇಳೋಕೆ ಮರ್ತರೆ ಅಂತ ಅಂತಾಳೆ ಕಾವೇರಿ. ನಿನ್ನ ಮನೆಯವರು ನಿನ್ನ ಮರೆತು ಆರಾಮಾಗಿದ್ದಾರೆ, ಆದರೆ ನೀನು ಬಂದ್ರಾ ಬಂದ್ಯಾ ಅಂತ ಭ್ರಮೆಯಲ್ಲಿ ಬದುಕ್ತಿದ್ಯಾ ಅಂತಾಳೆ ಪೊಲೀಸ್. ಹಾಗೆಲ್ಲ ಚಾನ್ಸೇ ಇಲ್ಲ ಅಂತ ವಾದ ಮಾಡ್ತಾಳೆ ಕಾವೇರಿ. ಪೊಲೀಸ್ ಅವಳಿಗೆ ಬೈದು ಹೋಗ್ತಾಳೆ. ಆಗ ಕಾವೇರಿ ಜೈಲಲ್ಲಿ ಆಚೆ ಈಚೆ ನೋಡ್ತಾ, ನನ್ನ ಮಗ ನನ್ನನ್ನು ನೋಡೋದಕ್ಕೆ ಬಂದಿಲ್ವಾ? ಅವನು ಲಕ್ಷ್ಮಿ ಮಾತನ್ನು ನಂಬಿಟ್ನಾ? ಇಲ್ಲ ಇಲ್ಲ, ಅವನು ನನ್ನ ಮಗ, ನಾನಂದರೆ ಪ್ರಾಣನೇ ಬಿಡ್ತಾನೆ ಅಂಥವನು ಆ ದರಿದ್ರ ಲಕ್ಷ್ಮಿ ಮಾತು ಕೇಳ್ಕೊಂಡು ನನ್ನನ್ನು ಮರಿತಾನ? ಇಲ್ಲ ಇಲ್ಲ, ಸಾಧ್ಯನೇ ಇಲ್ಲ, ಅವನು ಬಂದೇ ಬರ್ತಾನೆ, ಬಂದೇ ಬರ್ತಾನೆ ಅಂತ ಎದುರುಗಡೆ ಶಾಕ್ನಿಂದ ನೋಡ್ತಾಳೆ. ಈಚೆ ಒಂದು ಮಗುಗೆ ಹಾಸ್ಪಿಟ್ಲ್ನಲ್ಲಿ ಮಲಗಿಸಿ ಕಾಲಿಗೆ ಬ್ಯಾಂಡೇಜ್ ಹಾಕ್ತಿರ್ತಾರೆ. ಅಲ್ಲಿ ಲಕ್ಷ್ಮಿ ಸುಪ್ರೀತಾ ನಿಂತಿರ್ತಾರೆ. ಡಾಕ್ಟರ್ ಆ ಹುಡುಗಿಗೆ ಬ್ಯಾಂಡೇಜ್ ಹಾಕ್ತಾ, ರಸ್ತೆಯಲ್ಲಿ ಸೈಕಲ್ ತುಳಿಬೇಕಾದ್ರೆ ಹುಷಾರಾಗಿರ್ಬೇಕಲ್ವಾ ಪುಟ್ಟ, ಇವಾಗ ನೋಡು ಕಾಲ ಮೇಲೊಂದು ಗಾಯ, ಅದರಿಂದ ಒಂದು ಮಾರ್ಕು, ನೋವಾಗ್ತಿದ್ಯಾ? ಸ್ವಲ್ಪ ಹೊತ್ತು ಅಷ್ಟೇ, ಇಂಜೆಕ್ಷನ್ ಕೊಟ್ಟಿದ್ದೀನಲ್ಲ, ಆಮೇಲೆ ನೋವು ಇರಲ್ಲ ಅಂತಾರೆ ಡಾಕ್ಟರ್. ನೀವು ಬೇಗ ಈ ಹುಡುಗಿನ ಹಾಸ್ಪಿಟ್ಲ್ಗೆ ಕರ್ಕೊಂಡು ಬಂದು ಒಳ್ಳೆಯದೇ ಮಾಡಿದ್ದೀರಾ, ಬ್ಲೀಡಿಂಗ್ ಸ್ವಲ್ಪ ಜಾಸ್ತಿನೇ ಆಗಿದೆ ಅಂತಾರೆ. ನಾವು ಯಾರನ್ನೋ ಹುಡ್ಕೊಂಡು ಹೊರಟಿದ್ವಿ, ಪಾಪ ಈ ಹುಡುಗಿ ಬಿದ್ದು ಎಷ್ಟು ಹೊತ್ತಾಗಿತ್ತೋ ಏನೋ, ತುಂಬ ಅಳ್ತಿದ್ಲು, ಅದಕ್ಕೆ ಕರ್ಕೊಂಡು ಬಂದ್ವಿ ಅಂತಾಳೆ ಲಕ್ಷ್ಮಿ. ಗುಡ್ ಜಾಬ್, ನಿನ್ನ ಹೆಸರು ಏನು ಅಂತ ಹೇಳ್ತಿಲ್ಲ, ಯಾವ ಏರಿಯಾ ಅಂತಲೂ ಹೇಳ್ತಿಲ್ಲ, ಈಗ ಸರಿ ಹೋದ್ಮೇಲೆ ಎಲ್ಲಿಗೆ ಹೋಗ್ತೀಯಾ ಪುಟ್ಟಿ ಅಂತಾರೆ ಡಾಕ್ಟರ್. ಆಗ ಒಬ್ಬಳು ನರ್ಸ್ ಬಂದು, ಡಾಕ್ಟರ್ ವಾರ್ಡ್ ನಂಬರ್ 42 ಪೇಷಂಟ್ಗೆ ಇಂಜೆಕ್ಷನ್ ಕೊಡೋದಕ್ಕೆ ಹೇಳಿದ್ರಲ್ಲ, ಇದು ನಮ್ಮಲ್ಲಿ ಇಲ್ವಂತೆ, ಹೊರಗಡೆ ತರೋದಕ್ಕೆ ಹೇಳ್ತಿದ್ದೀನಿ ಅಂತಾಳೆ. ಸರಿ ತರಿಸಿ ಅಂತಾರೆ ಡಾಕ್ಟರ್. ಆಗ ನರ್ಸ್ ಆ ಹುಡುಗಿನ ನೋಡಿ, ಮೇಘ ಏನೇ ಇದು, ಎಲ್ಲೇ ಬಿದ್ದೆ, ನಿಮ್ಮ ಅಮ್ಮಂಗೆ ಗೊತ್ತಾ ಅಂತಾಳೆ. ನಿಮಗೆ ಈ ಹುಡುಗಿ ಯಾರು ಅಂತ ಗೊತ್ತಾ ಅಂತಾಳೆ ಲಕ್ಷ್ಮಿ. ಹ್ಞೂ ಗೊತ್ತು, ನಮ್ಮ ಹೌಸ್ ಕೀಪಿಂಗ್ ಸ್ಟಾಫ್ ಮಗಳು, ಅವರ ಅಮ್ಮ ಇಲ್ಲೇ ಕೆಲಸ ಮಾಡೋದು, ಡ್ಯೂಟಿನಲ್ಲಿದ್ದಾರೆ, ಹೇಳ್ತೀನಿ ಬಿಡಿ ಅಂತಾಳೆ ನರ್ಸ್. ನೀವು ಅವಳ ಅಮ್ಮಂಗೆ ಇನ್ಫಾರ್ಮ್ ಮಾಡಿ ಅಂತಾಳೆ ಸುಪ್ರೀತಾ. ಹೇಳ್ತೀನಿ ಅಂತ ನರ್ಸ್ ಹೋಗ್ತಾಳೆ. ಸರಿ ಡಾಕ್ಟರ್, ನಾವು ಹೊರಡ್ತೀವಿ, ನಮಗೆ ಸ್ವಲ್ಪ ಕೆಲಸ ಇದೆ ಅಂತಾಳೆ ಸುಪ್ರೀತಾ. ಶ್ಯೂರ್ ಅಂತಾರೆ ಡಾಕ್ಟರ್. ಇನ್ನು ಸೈಕಲ್ ಓಡಿಸುವಾಗ ಹುಷಾರು ಪುಟ್ಟಿ ಅಂತ ಅವಳ ತಲೆನ ಬಳಚಿ ಲಕ್ಷ್ಮಿ ಅಲ್ಲಿಂದ ಹೊರಡ್ತಾಳೆ. ಈಚೆ ನರ್ಸ್ ಗಿರಿಜಾ ಹತ್ರ ಹೋಗಿ ನಿನ್ನ ಮಗಳು ಏಟ್ ಮಾಡ್ಕೊಂಡಿದ್ದಾಳೆ, ಅಲ್ಲಿದ್ದಾಳೆ ಅಂತ ಅವಳಿದ್ದ ರೂಮ್ ಕಡೆ ಕೈ ತೋರಿಸಿ ಹೋಗ್ತಾಳೆ. ಆಗ ಗಿರಿಜಾ ರೂಮ್ ಕಡೆ ಓಡಿ ಬರ್ತಾಳೆ. ಈಚೆ ಎದುರುಗಡೆ ಸುಪ್ರೀತಾ ಮತ್ತು ಲಕ್ಷ್ಮಿ ಬರ್ತಿರ್ತಾರೆ. ಗಿರಿಜಾನ ಕಂಡು ಇಬ್ಬರು ಶಾಕ್ ಆಗ್ತಾರೆ. ನಂತರ ಅವಳನ್ನ ಫಾಲೋ ಮಾಡಿಕೊಂಡು ಹೋಗ್ತಾರೆ. ಆದರೆ ಗಿರಿಜಾ ಸ್ವಲ್ಪ ಹೊತ್ತಲ್ಲೇ ಮಿಸ್ ಆಗಿಬಿಡ್ತಾಳೆ. ನಂತರ ಇಬ್ಬರು ಗಿರಿಜಾನ ಹುಡುಕ್ತಾ ಹುಡುಕ್ತಾ ಅಲ್ಲೆಲ್ಲ ವಿಚಾರಿಸ್ತಾರೆ. ನಂತರ ಆ ಹುಡುಗಿ ಏಟ್ ಮಾಡ್ಕೊಂಡಿದ್ದ ರೂಮಿಗೆ ವಾಪಸ್ ಬರ್ತಾರೆ. ಅಲ್ಲಿ ಗಿರಿಜಾ ಇರ್ತಾಳೆ. ನಂತರ ಅವಳ ಹತ್ರ ಕೋರ್ಟಲ್ಲಿ ನಡೆದಿರೋ ವಿಷಯನೆಲ್ಲ ಹೇಳಿ ಬಂದು ಸಾಕ್ಷಿ ಹೇಳೋದಕ್ಕೆ ಹೇಳ್ತಾರೆ. ಆದರೆ ಗಿರಿಜಾ ಒಪ್ಪಲ್ಲ. ನಂತರ ತನ್ನ ಮಗಳನ್ನು ಇವರೇ ಹಾಸ್ಪಿಟ್ಲಿಗೆ ಸೇರಿಸಿದ್ದಾರೆ ಅಂತೆಲ್ಲ ಯೋಚನೆ ಮಾಡಿ ಕೋರ್ಟ್ಗೆ ಬಂದು ಲಕ್ಷ್ಮೀ ಪರ ಸಾಕ್ಷಿ ಹೇಳೋದಕ್ಕೆ ಒಪ್ತಾಳೆ ಗಿರಿಜಾ. ಈಚೆ ಕೋರ್ಟ್ ಶುರು ಆಗುತ್ತೆ. ಕಾವೇರಿ ಮತ್ತು ಲಕ್ಷ್ಮಿ ಕಟಕಟೆಯಲ್ಲಿ ನಿಂತಿರ್ತಾರೆ. ಆಗ ಜಡ್ಜ್ ಗಿರಿಜಾ ಅವರೇ ಕೋರ್ಟ್ಗೆ ಬಂದು ಸಾಕ್ಷಿ ಹೇಳೋದಕ್ಕೆ ರೆಡಿ ಇದ್ದಾರಾ ಅಂತ ಕೇಳ್ತಾರೆ. ಎಸ್ your honour, Girija ಬಂದು ಸಾಕ್ಷಿ ಹೇಳ್ತಾರೆ ಅಂತ ಪಾರ್ಥಸಾರಥಿ ಹೇಳ್ತಾರೆ. ಆಗ ಕಾವೇರಿ ಮತ್ತು ವೈಷ್ಣವ್ ಮನೆಯವರೆಲ್ಲರೂ ಶಾಕ್ನಿಂದ ನೋಡ್ತಿರ್ತಾರೆ. ಹಾಗಾದರೆ ಗಿರಿಜಾ ಲಕ್ಷ್ಮೀ ಪರ ಸಾಕ್ಷಿ ಹೇಳ್ತಾಳ ಅಥವಾ ಇಲ್ಲೂ ಡಬಲ್ ಗೇಮ್ ಆಡ್ತಾಳ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.